ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧ ಕಾಂಡ ಯುದ್ಧ ಕಹಳೆ ಭಾಗ 28. ಅಂಗದನು ರಾಮನಲ್ಲಿ ನಡೆದ ಘಟನೆಯನ್ನು ವಿವರಿಸಿದನು. ಸಂಧಾನ ಮುರಿಯಿತು. ಸಮರವೊಂದೇ ಮುಂದಿರುವ ಮಾರ್ಗ. ಇನ್ನು ಮುಂದೆ ಹಿಂದೆ ಮುಂದೆ ನೋಡುವ ಹಾಗಿಲ್ಲ. ಆದರ್ಶ ರಾಮನೆಂದ ಮೇಲೆ ಆತನು ಮಾಡುವ ಕೆಲಸಗಳು ಹಾಗೆಯೇ ತಾನೆ. ಶ್ರೀರಾಮನು ವಿಭೀಷಣ, ಸುಗ್ರೀವ, ಹನುಮ, ಅಂಗದ, ಜಾಂಬವಂತ, ಸುಷೇಣ, ನಳ, ನೀಲ ಮೊದಲಾದವರನ್ನು ಕರೆಯಿಸಿಕೊಂಡು ಮುಂದೆ ನಡೆಸಬೇಕಾದ ಯುದ್ಧದ ಬಗ್ಗೆ ವಿವರವಾಗಿ ಚರ್ಚಿಸಿ ಮಹಾಯುದ್ಧದ ಘೋಷಣೆಯನ್ನು ಮಾಡಿದರು. ಸೀತಾರಾಮನ ಮುಖದಿಂದ ಯುದ್ಧ ಪ್ರಾರಂಭ ಮಾಡಿರಿ ಎಂಬ ಆಜ್ಞೆ ಹೊರಟದ್ದೇ ತಡ, ತುಂಬು ಉತ್ಸಾಹದಿಂದ ಮರ್ಕಟ ವೀರರು ಲಂಕೆಯ ದುರ್ಗವನ್ನು ಮುತ್ತಿದರು. ರಾಮಕಾರ್ಯದಲ್ಲಿ ಮುನ್ನುಗ್ಗಲು ಪ್ರತಿಯೊಬ್ಬರಿಗೂ ಅವಕಾಶ ಬೇಕಿತ್ತು. ಅದಕ್ಕಾಗಿ ಕಾದಿದ್ದರು. ಆಜ್ಞೆಯಾದುದೇ ತಡ, ಕೋಟೆ ಕೊತ್ತಲಗಳನ್ನು ಕೆಡವಿದರು. ಲಂಕೆಯ ರಕ್ಷಣೆಗಾಗಿ ನಿರ್ಮಿಸಿದ ವಿಶೇಷ ಕಟ್ಟಡಗಳನ್ನು ಧೂಳೀಪಟ ಮಾಡಲು ಪ್ರಾರಂಭಿಸಿದರು. ಅಸುರರಲ್ಲಿ ಹಲವರು ರಕ್ತ ಕಾರಿದರು. ಕೈಕಾಲುಗಳನ್ನು ಕಳೆದುಕೊಂಡು ಅರ್ಧ ಜೀವ ಹಿಡಿದುಕೊಂಡು ರಾವಣೇಶ್ವರನ ಬಳಿಗೆ ಹೋಗಿ ಲಂಕೆಯನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಿಕೊಂಡರು. ಕೋಪೋದ್ರಿಕ್ತನಾದ ರಾವಣನು ರಾಮನ ಮಾಯಾಶಿರವನ್ನು ನಿರ್ಮಿಸಿ ಸೀತೆಯ ಸಮಕ್ಷಮದಲ್ಲಿ ತಂದು ಕೆಡಹಿ ಆಕೆಯ ಪತಿಯ ವಧೆಯಾಯಿತೆಂದು ದೂತರ ಮೂಲಕ ತಿಳಿಸಿದರು. ಏನನ್ನೂ ಅರಿಯದ ಆ ಮಹಾಪತಿವ್ರತೆಯು ಚಿಕ್ಕ ಮಗುವಿನಂತೆ ರೋದಿಸಲು ಪ್ರಾರಂಭಿಸಿದಳು. ಕಾವಲಿಗಾಗಿ ಇದ್ದ ಸರಮೆ ತ್ರಿಜಟೆಯರು, ಅಮ್ಮ, ನೀನು ಅಳುವ ಅಗತ್ಯವಿಲ್ಲ. ಅಣಿಮಾದಿ ಅಷ್ಟಸಿದ್ಧಿಗಳನ್ನು ನಮ್ಮವರು ತಿಳಿದಿದ್ದಾರೆ. ಅವರ ಮಾಯವಿದು. ಆ ಮಾಯಾಶಿರದಲ್ಲಿರುವ ರೇಖೆಯನ್ನು ಸೂಕ್ಷ್ಮವಾಗಿ ನೋಡಿದರೆ ಅರ್ಥವಾಗಬಹುದು. ಕೃತ್ರಿಮಕ್ಕೆ ಮರುಳಾಗಬೇಡ. ನಿತ್ಯ ಮಂಗಲೆಯಾದ ನಿನಗೆ ವೈಧವ್ಯ ಇದೆಯೇ ಎಂದು ಪ್ರಶ್ನಿಸಿದರು. ಮಾಯಾಶಿರವನ್ನು ತನ್ನೆದುರು ಇರಿಸಿ ಕಣ್ಣೀರು ಸುರಿಸುವ ಹಾಗೆ ಮಾಡಿದ ಇವನ ಸರ್ವನಾಶ ಸದ್ಯದಲ್ಲಿಯೇ ಆಗಲಿ ಎಂದು ಸಾಧ್ವಿಮಣಿಯು ಶಾಪವನ್ನಿತ್ತಳು. ಯುದ್ಧ ಪ್ರಾರಂಭದಲ್ಲಿಯೇ ಮಾನಿನಿಯ ಶಾಪವನ್ನು ಹೊತ್ತುಕೊಂಡು ಮುಹೂರ್ತ ಮಾಡಬೇಕಾಯಿತು. ಶಕ್ರಜಿತು, ಅತಿಕಾಯ, ಪ್ರಹಸ್ತ ಮೊದಲಾದವರು ಯುದ್ಧಕಣ ಪ್ರವೇಶಿಸಿದರು. ರಣಭಯಂಕರರು ಯುದ್ಧಕ್ಕೆ ತೆರಳಿದ್ದನ್ನು ಕಂಡು ನೋಟಕರು ಭಯದಿಂದ ತತ್ತರಿಸಿದರು. ರಕ್ತಪಿಪಾಸುಗಳಾದ ದಾನವರು ವಧಾಸಕ್ತರಾಗಿ ಮರ್ಕಟರ ಗುಂಪನ್ನು ಚದುರಿಸಲು ಮುಂದಾದರು. ಮೊದಲ ಬಾರಿಗೆ ಸೂರ್ಯನಂದನ ಸುಗ್ರೀವನ ಇಂದ್ರಜಿತುವಿನ ಮೇಲೆ ಎರಗಿದನು. ಪ್ರಹಸ್ತ ಮೊದಲಾದ ವೀರರು ನಳ, ನೀಲ, ಸುಷೇಣ, ಅಂಗದ, ಹನುಮಂತರನ್ನು ಮುತ್ತಿಗೆ ಹಾಕಲು ಹವಣಿಸಿ ಕೈ ಸೋತರು. ಪಿಂಗಳ ಬಣ್ಣದ ಕಪಿಕೋಟಿ ಲಂಕಾನಗರದಲ್ಲಿ ಶೃಂಗಾರಕ್ಕೋಸ್ಕರ ನೆಡಲ್ಪಟ್ಟ ತರುಲತೆಗಳನ್ನು ಸಾಲು ಸಾಲಾಗಿ ನೆಟ್ಟಿರುವ ವೃಕ್ಷಗಳನ್ನು ಕಿತ್ತು ಯುದ್ಧಾಕಾಂಕ್ಷಿಗಳಾದ ದಾನವರ ತಲೆ ಒಡೆಯಲು ಆರಂಭಿಸಿದರು. ಸ್ವರ್ಣಲಂಕೆಯ ಬಣ್ಣ ಬದಲಾಯಿತು. ರಕ್ತವರ್ಣವನ್ನು ಪಡೆಯಿತು. ಕೊಳೆತು ಬಿದ್ದ ಹೆಣಗಳು, ನೆತ್ತರ ನದಿ, ಮಾಂಸಮೂಳೆಗಳ ರಾಶಿಯಿಂದಾಗಿ ಶಾಕಿನಿ, ಡಾಕಿನಿ, ಮಾಲಿನಿ, ಜ್ವಾಲಿನಿ ಮೊದಲಾದ ಭೂತಗಣಗಳಿಗೆ ಭಾರೀ ಹಬ್ಬವಾಯಿತು. ಕಾಗೆ ಗೂಗೆಗಳು ಹರ್ಷಪಡುವಂತಾಯಿತು. ಒಬ್ಬ ರಾಜನ ಸಂಕುಚಿತ ಸ್ವಾರ್ಥವು ಲಕ್ಷೋಪಲಕ್ಷ ಪ್ರಜಾಜನರ ಚಿಂತೆಗೆ ನಾಂದಿಯಾಯಿತು. ಭವರ ಎಡೆಬಿಡದೆ ಮುಂದುವರಿಯಿತು. ನಳ, ನೀಲ, ಅಂಗದ ಮುಂತಾದ ವೀರರು ಸುಗ್ರೀವನಿಗೆ ಜಯವಾಗಲಿ ಎಂಬ ಘೋಷಣೆಗಳನ್ನು ಕೂಗಿ ಲಂಕೆಯ ಹೊರಪ್ರಾಕಾರವನ್ನು ಧ್ವಂಸಗೊಳಿಸಿದರು. ಸಿಂಗಳೀಕಳ ಮುಂದಾಳು ಗವಾಕ್ಷನು 1 ಕೋಟಿ ಸೈನಿಕರೊಡನೆ ಶ್ರೀರಾಮನ ರಕ್ಷೆಗೆ ಬೆಂಗಾವಲಾಗಿ ನಿಂತನು. ಲೋಕರಕ್ಷಕನಿಗೆ ಕಪಿಕೋಟಿಗಳಿಂದ ಸಂರಕ್ಷಣೆ. ವಾನರ ವೀರರಿಗೆ ಅದೇನು ರಾಘು ರಾಮನ ಮೇಲೆ ವಿಶ್ವಾಸ, ಭಕ್ತಿ, ಪ್ರೀತಿ. ರಾಮನ ಪಕ್ಷದಿಂದ ವ್ಯವಸ್ಥಿತ ವ್ಯೂಹಗಳನ್ನು ರಚಿಸಿದ್ದನ್ನು ಕಂಡು ರಾಕ್ಷಸರು ಮತ್ತೊಮ್ಮೆ ರಣಭೇರಿ ಬಾರಿಸಿ ಯುದ್ಧಕ್ಕೆ ಮುನ್ನುಗ್ಗುವಂತೆ ಪ್ರೋತ್ಸಾಹಿಸಿದರು. ಕಾಳಗದ ಕೋಲಾಹಲದ ನಡುವೆ ರಾಮನಿಗೆ ಜಯವಾಗಲಿ, ಜಯ ಶ್ರೀರಾಮ ಎಂಬ ಉದ್ಘೋಷ ಗಗನ ಮುಟ್ಟುವಂತಿತ್ತು. ಧನುಜನಾದ ಮಿತ್ರಘ್ನನ ವಧೆಯಾಗುತ್ತಲೇ ಸೂರ್ಯನು ಸಂತಸದಿಂದ ಪಶ್ಚಿಮಾಂಬುಧಿ ಸೇರಿ ವಿಶ್ರಮಿಸಿಕೊಂಡನು. ನಾಗಾಸ್ತ್ರ ಪ್ರಯೋಗ. ಎರಡು ಪಕ್ಷಗಳು ತಮ್ಮ ಶಿಬಿರವನ್ನು ಸೇರಿಕೊಂಡವು. ಇನ್ನೇನು ವಿಶ್ರಾಂತಿಗೆಂದು ಮಲಗುವ ವ್ಯವಸ್ಥೆಯಾಗುತ್ತಲೇ ಮೇಘನಾದನ ಅಟ್ಟಹಾಸ ಕೇಳಿಬಂತು. ದುಷ್ಟರಿಗೆ ರಾತ್ರಿಯಾಗುತ್ತಲೇ ಶಕ್ತಿ ವರ್ಧಿಸುತ್ತದೆಯಂತೆ. ಘನಘೋರ ನಿಶೆಯಲ್ಲಿ ಇಂದ್ರಾರಿಯ ದಾಳಿ ಪ್ರಾರಂಭಗೊಂಡಿತು. ವಿಭೀಷಣನ ಚಿಂತೆ ಬಲವಾಯಿತು. ಅಸಮಬಲನಾದ ತನ್ನ ಅಣ್ಣನ ಮಗ ರಾಮ ಲಕ್ಷ್ಮಣರ ಸಂಹಾರವನ್ನು ಮೋಸದಿಂದ ಎಸಗಬಹುದು. ದುರುಳರನ್ನು ನಂಬುವುದು ಅತಿ ಕಷ್ಟಕರವೆಂದು ಯೋಚಿಸಿ ನೀಲ ಮತ್ತು ಅಂಗದರನ್ನು ರಘುನಂದನ ಬಳಿ ನಿಲ್ಲಿಸಿದನು. ಗವಾಕ್ಷ, ದ್ವಿವಿದ, ದುರ್ಮುಖ, ಶರಭ, ಶತಬಲಿ, ಹನುಮಂತನೇ ಮೊದಲಾದವರನ್ನು ಕದನಕ್ಕೆ ಅಣಿಯಾಗುವಂತೆ ವಿನಂತಿಸಿಕೊಂಡನು. ರಾಮನ ಅನುಜ ಲಕ್ಷ್ಮಣನು ಆಕಾಶಪಥದಲ್ಲಿ ಆಗತಕ್ಕ ಮಾಯಾಯುದ್ಧವನ್ನು ಖಂಡಿಸುವುದರಲ್ಲಿ ಉದ್ಯುಕ್ತನಾದನು. ಇಂದ್ರಜಿತುವು ಅದೃಶ್ಯನಾಗಿ ತನ್ನ ಚಿಕ್ಕಪ್ಪನಿಂದ ತಪ್ಪಿಸಿಕೊಂಡು ಮಾಯಾವಿದ್ಯೆಯನ್ನು ಅರಿಯದ ಕಪಿವೀರರನ್ನು ಬಾಣದಿಂದ ಘಾಸಿಗೊಳಿಸಿದನು. ಹನುಮಂತನ ಏಟಿನ ಪೆಟ್ಟಿಗೆ ರಾಕ್ಷಸ ವೀರನ ರಥವು ಸಿಡಿಯಿತು. ಆದರೆ ಇಂದ್ರಜಿತುವು ವೀರಾಂಜನೇಯನನ್ನು ದೆಸೆಗೆಡುವಂತೆ ಮಾಡಿ ರಘುನಾಥನನ್ನು ಹುಡುಕುತ್ತಾ ಮುಂದುವರೆದನು. ರಾಮನನ್ನು ದೂರದಿಂದ ಕಾಣುತ್ತಲೇ ಆತನ ಹಣೆಗೆ ಬಾಣವನ್ನು ಬಲವಾಗಿ ಹೊಡೆದನು. ಲಂಕೆಯ ದಾನವೀರನಿಗೂ ರಘುವಂಶ ಲಲಾಮನಿಗೂ ಭಯಂಕರವಾದ ಕದನ ಪ್ರಾರಂಭವಾಯಿತು. ಇವರಿಬ್ಬರ ಆರ್ಭಟಕ್ಕೆ ಜಗತ್ತೇ ನಡುಗಿತು. ವಿಶ್ವಾಮಿತ್ರರ ಪ್ರೇಮದ ಶಿಷ್ಯ ಶ್ರೀರಾಮನ ಬಾಣದ ರುಚಿಯನ್ನು ಇಂದ್ರಜಿತು ಸ್ವತಃ ಅನುಭವಿಸುವ ಹಾಗಾಯಿತು. ಮೈಯೆಲ್ಲ ಗಾಯಗಳು, ಸುರಿಯುತ್ತಿರುವ ರಕ್ತ ಇವನ್ನೆಲ್ಲ ಸಹಿಸಿಕೊಂಡು ಪುನಃ ರಾಮನ ಮೇಲೆರಗಿದನು. ಅತಿಮಾನವನಾದ ರಾಮನನ್ನು ಬೇರೆ ಯಾವುದೇ ರೀತಿಯಿಂದ ಕಾಳಗದಲ್ಲಿ ಜಯಿಸುವುದು ಅಸಾಧ್ಯ ಎಂದು ತಿಳಿದ ರಾವಣಿಯು ಮಾಯಾ ಮಹಾಸ್ತ್ರವನ್ನು ಪ್ರಯೋಗಿಸಲು ಅನುವಾದನು. ಆಕಾಶದಲ್ಲಿ ಅಗ್ನಿ ಕಾಣಿಸಿಕೊಂಡಿತು. ಭೂಮಿಯಿಂದ ಕೆಂಡದ ರಾಶಿಗಳೇ ಹೊರಬಿದ್ದವು. ಹೊಗೆಯ ರಾಶಿಯಿಂದ ಧರಿತ್ರಿಯು ತುಂಬಿಕೊಂಡಿತು. ಸುಗ್ರೀವನ ಸೈನ್ಯ ಕಂಗಾಲಾಯಿತು. ನಿಶಿಕಾಲದಲ್ಲಿ ಅಸುರರ ಕೈ ಮೇಲಾಯಿತು. ಕಪಿಗಳು ಕಳವಳಕ್ಕೀಡಾದರು ಎಂಬ ಸೂಚನೆಯು ಇಂದ್ರಜಿತುವನ್ನು ಇಮ್ಮಡಿ ಶಕ್ತಿಯಿಂದ ಕಾದಾಡುವಂತೆ ಮಾಡಿತು. ಆ ರಾತ್ರಿಯೇ ವೈರಿ ನಾಶವಾಗಬೇಕೆಂಬ ಉತ್ಸಾಹದಿಂದ ಮೇಘನಾದನು ಕೈಲಾಸಪತಿಯಿಂದ ಅನುಗ್ರಹಿಸಲ್ಪಟ್ಟ ಬುಸುಗುಟ್ಟುವ ಸರ್ಪಾಸ್ತ್ರವನ್ನು ಕೈಗೆತ್ತಿಕೊಂಡನು. ಅದರ ವಿಶೇಷ ಶಕ್ತಿಯಿಂದಾಗಿ ಪಾತಾಳದಲ್ಲಿರತಕ್ಕ ಸರ್ಪಗಳು ಆ ಬಾಣದ ಹಿಂದೆ ಧಾವಿಸಲಾರಂಭಿಸಿದವು. ವಾತಾವರಣವು ವಿಷಪೂರಿತ ಗಾಳಿಯಿಂದ ತುಂಬಿತು. ಕೈಯಲ್ಲಿ ಕುಣಿದಾಡುವ ನಾಗಾಸ್ತ್ರವನ್ನು ಪ್ರಯೋಗಿಸಿದನು. ಭೊಗ್ಗರೆದು ಶತ್ರು ಸೈನ್ಯವನ್ನು ದಾಳಿ ಮಾಡಲು ಧಾವಿಸಿ ಬಂದ ಮಹಾಸ್ತ್ರವು ಶ್ರೀರಾಮನನ್ನು ಧರಾತಳಕ್ಕೆ ಬೀಳುವಂತೆ ಮಾಡಿತು. ವಿಷಗಾಳಿಯ ಸೇವನೆಯಿಂದ ಲಕ್ಷ್ಮಣನು ಮೂರ್ಛಿತನಾಗಿ ನೆಲದ ಮೇಲೆ ದಪ್ಪನೆ ಬಿದ್ದನು. ಇಂದ್ರಜಿತುವಿಗೆ ಲೋಕೈಕ ವೀರರು ನೆಲಕಚ್ಚಿದರು ಎಂಬ ಸಂತೋಷವೇ ಸಂತೋಷ. ರಾಕ್ಷಸ ಸೇನೆಯನ್ನು ಮುಂದಿಟ್ಟುಕೊಂಡು ಜಯಘೋಷ ಮಾಡುತ್ತಾ ರಾತ್ರಿಯ ಕಾಲದಲ್ಲಿಯೇ ಅರಮನೆಯತ್ತ ಬಂದನು. ಮುತ್ತೈದೆಯರು ಆರತಿಯನ್ನೆತ್ತಿದರು. ದಶಕಂಠನು ಪುತ್ರನನ್ನು ತಬ್ಬಿ ಆನಂದ ಬಾಷ್ಪವನ್ನು ಸುರಿಸಿದನು. ಇತ್ತ ಜಾಂಬವರೇ ಮೊದಲಾದ ಹಿರಿಯರು ರಾಜ ಶ್ರೀರಾಮಚಂದ್ರನನ್ನು ಹುಡುಕುತ್ತಾ ರಣಾಂಗವನ್ನು ಪ್ರವೇಶಿಸಿದರು. ನೆಲವನ್ನಾಶ್ರಯಿಸಿ ಬಿದ್ದಿರುವ ಶ್ರೀರಾಮನನ್ನು ನೋಡಿದರು. ಲಕ್ಷ್ಮಣನು ಅಣ್ಣನ ಬಳಿ ಸ್ಮೃತಿ ತಪ್ಪಿ ಬಿದ್ದಿದ್ದಾನೆ. ಎಂತಹ ಸೋದರ ಪ್ರೇಮ, ಎಂತಹ ಜೋಡಿ! ಸುಖ ದುಃಖಗಳಲ್ಲಿ ಸಹಭಾಗಿಗಳಾಗಿ ಒಟ್ಟಾಗಿಯೇ ಇರುವರು ಎಂದು ಉದ್ಗಾರವೆತ್ತಿದರು. ವೈದ್ಯ ವಿಶಾರದನಾದ ಸುಷೇಣನ ಅಪ್ಪಣೆಯಂತೆ ಹರಿಶ್ವವೆಂಬ ಪರ್ವತದ ಚಂದ್ರದೌಣಿಯಿಂದ ನಾಲ್ಕು ವಿಧದ ಔಷಧಿಯನ್ನು ತರಿಸಿದರು. ಅವತಾರ ಸ್ವರೂಪಿ ಶ್ರೀರಾಮನನ್ನು ನೋಡಲೋಸುಗ ಗರುಡನು ಧಾವಿಸಿ ಬಂದನು. ಕೊಬ್ಬಿದ ಸರ್ಪವಾದರೂ ಗರುಡನ ನೆರಳ ಮುಂದೆ ನಿಲ್ಲಲು ಅಸಾಧ್ಯವಷ್ಟೇ. ಸುಪರ್ಣನ ಗಾಳಿ ಸೋಂಕಿದೊಡನೆ ಸರ್ಪಗಳೆಲ್ಲ ದೆಸೆಗೆಟ್ಟು ಓಡಲಾರಂಭಿಸಿದವು. ರೆಕ್ಕೆಯ ತಂಪಾದ ಗಾಳಿಯಿಂದ ಮೂರ್ಛಿತರಾದ ರಾಜಕುಮಾರರು ಎದ್ದು ನಿಂತರು. ಉರಗಪಾಶದ ಬಿಗುವಿನಿಂದ ಮೈಮರೆತ ರಾಮಲಕ್ಷ್ಮಣರು ಇಮ್ಮಡಿ ಉತ್ಸಾಹದಿಂದ ಎದ್ದು ಸಿಂಹನಾದವನ್ನು ಮಾಡಿದರು. ರಘುವರನ ಸ್ವರವನ್ನು ಕೇಳಿದ ಕೂಡಲೇ ವಾನರರ ಆನಂದಕ್ಕೆ ಪಾರವಿಲ್ಲ. ದಾನವ ಸೇನೆಯನ್ನು ಮುತ್ತಿಗೆ ಹಾಕಲು ಮುಂದಾದರು. ಮುಂದೇನಾಗಬಹುದೆಂಬ ನಿರೀಕ್ಷೆಯಿಂದ ರವಿಯು ಮೂಡಣ ದಿಕ್ಕಿನಲ್ಲಿ ಉದಯಿಸಿದನು.
ಧೂಮ್ರಾಕ್ಷ ವಧೆ. ಅರುಣೋದಯವಾಗುತ್ತಲೇ ಮರ್ಕಟರು ಒಂದೇ ಸಮನೆ ಉತ್ಸಾಹದಿಂದ ಆರ್ಭಟವನ್ನು ಗೈದರು. ಇದನ್ನು ಕೇಳಿದ ರಾವಣ ತಬ್ಬಿಬ್ಬಾದನು. ರಾತ್ರಿ ಯುದ್ಧದಲ್ಲಿ ಜಯ ಲಭಿಸಿತ್ತು. ರಾಮಲಕ್ಷ್ಮಣ ಕುಮಾರರು ಕಂಠೀರವನ ವಿಕ್ರಮದಿಂದ ನಾಗಪಾಶದಿಂದ ಬಂಧಿಸಲ್ಪಟ್ಟಿದ್ದರು. ರಾತ್ರಿ ಲಭಿಸಿದ ಜಯ ಮುಂಜಾನೆಯೊಳಗೆ ಅಪಹರಿಸಲ್ಪಟ್ಟಿತೆ. ಈ ರೀತಿ ಖೇದದಿಂದ ವ್ಯಾಕುಲಗೊಂಡನು. ದುಷ್ಟರು ಕ್ಷಣಿಕ ಸೋಲಿಗೆ ಅಂಜುವುದಿಲ್ಲ. ಸೇನಾಧಿಪತಿಯಾದ ರಣಭಯಂಕರನಾದ ಧೂಮ್ರಾಕ್ಷನನ್ನು ಕರೆದನು. ಧೂರಧೀರನೇ, ಅದೆಂತೋ ಶ್ರೀರಾಮನು ನಾಗಪಾಶದಿಂದ ವಿಮುಕ್ತನಾದಂತಿದೆ. ವೈರಿಬಲವನ್ನು ಧೂಳೀಪಟ ಮಾಡಲು ನೀನು ಸಮರ್ಥನಿರುವೆ. ಭೀಕರ ಕಾಳಗವನ್ನು ಮಾಡಲು ಶಕ್ತರಾದ ಸಾವಿರಾರು ಅಸುರರನ್ನು ಸೇರಿಕೊಂಡು ಯುದ್ಧದಲ್ಲಿ ವಿಜಯಿಯಾಗಿ ಬಾ ಎಂದನು. ದಶವದನನ ಆದೇಶವನ್ನು ಹೊತ್ತು ಬಲಶಾಲಿಯಾದ ಧೂಮ್ರಾಕ್ಷನು ಮಹಾಸಾಗರದಂತಿರುವ ಸುಗ್ರೀವ ಸೇನೆಯನ್ನು ಛಾಣಾಹಾನಿ ಮಾಡಲು ಪ್ರಾರಂಭಿಸಿದನು. ದಾನವರಿಂದ ತೀಕ್ಷ್ಣವಾಗಿ ಬಿಡಲ್ಪಟ್ಟ ಶೂಲ, ತ್ರಿಶೂಲ, ಮುದ್ಗರ, ಗದೆ, ಪರಿಘ, ತೋಮರ ಮುಂತಾದವುಗಳನ್ನು ಕಪಿವೀರರು ವೃಕ್ಷ ಬಂಡೆಗಳಿಂದ ಹೊಡೆದು ಬಡಿದು ಮುಗಿಸುತ್ತಿದ್ದರು. ಧನುಜ ಸೇನಾ ಸಾಗರವನ್ನು ಅಲ್ಲೋಲ ಕಲ್ಲೋಲ ಮಾಡಿದರು. ಹಲವರು ಅಸುರರನ್ನು ಕಲ್ಲು ಬಂಡೆಗಳಿಂದ ಜಜ್ಜಿದರು. ಪರ್ವತವನ್ನು ಹೊತ್ತು ಹಾಕಿ ರಕ್ಕಸರನ್ನು ಕೊಂದರು. ರಾಕ್ಷಸರ ಕೋಲಾಹಲ ಇಂಗಿತು, ಕ್ಷೀಣವಾಯಿತು. ವೀರ ಹನುಮಂತನ ದೃಷ್ಟಿ ಧೂಮ್ರಾಕ್ಷನ ಮೇಲೆ ಬಿತ್ತು. ಇಂಥವರಿಂದಲೇ ರಾವಣನು ಕೊಬ್ಬಿದ್ದಾನೆ. ಮರವನ್ನು ಕಡಿಯುವ ಮೊದಲು ರೆಂಬೆಗಳನ್ನು ಕತ್ತರಿಸುವಂತೆ ಈ ಕೊಬ್ಬಿದ ಧನುಜರನ್ನು ಮುಗಿಸಬೇಕು ಎನ್ನುತ್ತಾ ಆಂಜನೇಯನು ವೀರಾವೇಶದಿಂದ ಯುದ್ಧರಂಗದಲ್ಲಿ ಕುಣಿದಾಡಿದನು. ಸೇನೆಯ ಅಧಿಪತಿ ಧೂಮ್ರಾಕ್ಷನನ್ನು ನೋಡಿದ್ದೇ ತಡ ವಜ್ರಕಾಯನಾದ ಮಾರುತಿಯು ಆತನ ಮೇಲೆ ಎರಗಿದನು. ಹನುಮಂತನ ಮುಷ್ಟಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ರಕ್ಕಸ ವೀರನನ್ನು ನಾನಾ ರೀತಿಯಿಂದ ಘಾಸಿಗೊಳಿಸಿ ಬಡಿದು ಕೊಂದನು. ಸರ್ವೇ ಜನ ಸುಖಿನೋ ಭವಂತು.